ನೋಡಿ, ಪ್ರಮುಖವಾಗಿ ಇವತ್ತು ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಮಹತ್ವದ ಸಭೆ, ಅಂದರೆ ಶಾಸಕರ ಜೊತೆ ಸಭೆಯನ್ನು ಮಾಡಲಾಗ್ತಾ ಇದೆ. 4 ದಿನಗಳ ಕಾಲ ಈ ಸಭೆ ನಡೆಯುತ್ತೆ. ಈಗಾಗಲೇ ಸುರ್ಜೇವಾಲಾ 1-to-1 ಸಭೆ ಮಾಡಾದ ನಂತರ ಆರಂಭದಲ್ಲಿ ಸಾಕಷ್ಟು ಆಕ್ಷೇಪ ಕೂಡ ವ್ಯಕ್ತಪಡಿಸಿದ್ರು ಶಾಸಕರುಗಳು. ಅಂದರೆ ಸಿದ್ದರಾಮಯ್ಯನವರು ಇರಬೇಕಾದ್ರೆ ಸುರ್ಜೇವಾಲಾ ಅವರು ಯಾಕೆ ಮಾಡಬೇಕಾಗಿತ್ತು ಸಭೆ ಅಂತೇಳಿ. ಅಂದರೆ ಸಿಎಂ ಸಿದ್ದರಾಮಯ್ಯನವರ ಬಣ ಮಾಡಿರುವಂತಹ ಆಕ್ಷೇಪಗಳು ಅಥವಾ ಅಸಮಾಧಾನಗಳು. ಈಗ ಸಚಿವ ಶಾಸಕರ ಜೊತೆ ಸಿಎಂ ಸಿದ್ದರಾಮಯ್ಯ ಇವತ್ತು ಮೀಟಿಂಗ್ ಮಾಡಿದ್ದಾರೆ. ಮೊದಲ ದಿನ ಇವತ್ತು ಶಾಸಕರ ಅಹವಾಲವನ್ನ ಸ್ವೀಕರಿಸಿದ್ದಾರೆ ಸಿದ್ದರಾಮಯ್ಯ. ಮೈಸೂರು, ತುಮಕೂರು ಭಾಗದ ಶಾಸಕರ ಜೊತೆ ಸಭೆ ನಡೆಸಿದ್ದಾರೆ. ಸಚಿವ HC Mahadevappa, Venkatesh, Harish Gowda, Darshan, Dhruva Narayan, Tanveer Sait ಜೊತೆ ಇವತ್ತು ಸಿಎಂ ಸಿದ್ದರಾಮಯ್ಯ ಸಭೆಯನ್ನ ನಡೆಸಿದ್ದಾರೆ. ಇನ್ನೊಂದು ಪ್ರಮುಖ ವಿಚಾರ ಏನು ಅಂತ ಹೇಳಿದ್ರೆ, ಇವತ್ತಿನ ಸಭೆಯಲ್ಲಿ DCM DK ಶಿವಕುಮಾರ್ಗೆ ಆಹ್ವಾನ ಇಲ್ಲ. ಇದು ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಸಿಎಂ ಸಿದ್ದರಾಮಯ್ಯವರಿಗೆ ಅಧಿಕಾರ ಇರುತ್ತೆ ಶಾಸಕರ ಜೊತೆ ಸಭೆ ಮಾಡೋದಕ್ಕೆ. ಈಗ ಜೋಡೆತ್ತು ಅಂತ ಹೇಳಿದಾಗ DK Shivakumar ಅವರಿಗೆ ಆಹ್ವಾನ ಕೊಡಬಹುದಾಗಿದ್ದು, ಬಟ್ ಆಹ್ವಾನ ಇಲ್ಲದೆ ಪ್ರತ್ಯೇಕವಾಗಿ ಸಿಎಂ ಸಿದ್ದರಾಮಯ್ಯನವರು ಅವರ ನೇತೃತ್ವದಲ್ಲಿ ನಡೀತಾ ಇರುವಂತಹ ಸಭೆ, ಪ್ರಮುಖವಾಗಿ ಅನುದಾನ ಬಿಡುಗಡೆ ಏನಾಯ್ತಲ್ಲ 50 ಕೋಟಿ ರೂಪಾಯಿ ವಿಚಾರವಾಗಿ, ಆಮೇಲೆ ಆ ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗ್ತಾ ಇದೆ, ಆಮೇಲೆ ಸುರ್ಜೇವಾಲ ಅವರ ಜೊತೆಗೆ ಆಗಿರುವಂತಹ ಚರ್ಚೆಗಳೇನು, ಅದೆಲ್ಲ ಅಂಶಗಳನ್ನು ಈಗ ಸಿಎಂ ಸಿದ್ದರಾಮಯ್ಯ ಜೊತೆಗೆ ಹಂಚಿಕೊಂಡಿದ್ದಾರೆ ಅನ್ನುವಂಥದ್ದು. ಆರಂಭದಲ್ಲಿ ಸಾಕಷ್ಟು
ಇನ್ನು ಎಸ್ ಹೇಮಕುಮಾರ್, ರಾಜ್ಯ ಕಾಂಗ್ರೆಸ್ನಲ್ಲಿ ಒಂದು ಕಡೆ ಪವರ್ ಶೇರಿಂಗ್ ವಿಚಾರ ಜೋರಾದ ಜಟಾಪಟಿಗೆ ಕಾರಣವಾಗಿದ್ರೆ, ಇನ್ನೊಂದು ಕಡೆ ಸ್ವಪಕ್ಷದ ವಿರುದ್ಧವಾಗಿ ಶಾಸಕರು ಸಾಕಷ್ಟು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಯಾವಾಗ ಶಾಸಕರು ಅಸಮಾಧಾನವನ್ನ ವ್ಯಕ್ತಪಡಿಸ್ತಾರೆ ಆ ಸಂದರ್ಭದಲ್ಲಿ ರಾಜ್ಯ ಉಸ್ತುವಾರಿ ರಣದೀಪ್ ಸುರ್ಜೇವಾಲಾ ರಾಜ್ಯಕ್ಕೆ ಎಂಟ್ರಿಯನ್ನ ಕೊಡ್ತಾರೆ. ಬಂದು ಸಾಕಷ್ಟು ಶಾಸಕರ ಜೊತೆಗೆ ತಮ್ಮ ಅಹವಾಲನ್ನ ಸ್ವೀಕರಿಸ್ತಾರೆ. ಏನ್ ತೊಂದರೆ ಆಗ್ತಾ ಇದೆ ಅನ್ನುವಂತಹ ನಿಟ್ಟಿನಲ್ಲಿ ಶಾಸಕರ ಜೊತೆಗೆ ಮೊದಲ ಸುತ್ತಿನ ಸಭೆಯನ್ನ ನಡೆಸ್ತಾರೆ. ನಂತರದಲ್ಲಿ ಸಚಿವರ ಜೊತೆಗೂ ಕೂಡ ಸಭೆಯನ್ನ ನಡೆಸಿ ಆಗ್ತಾ ಇರುವಂತಹ ಸಮಸ್ಯೆಗೆ ಒಂದು ರೀತಿ ಪರಿಹಾರವನ್ನ ನೀಡ್ತಾರೆ. ನಂತರದಲ್ಲಿ ಸಿಎಂ ಸಿದ್ದರಾಮಯ್ಯ ಈ ಎಲ್ಲ ಆರೋಪಗಳ ನಡುವೆ ಏನ್ ಮಾಡ್ತಾರೆ, ಸಾಧನಾ ಸಮಾವೇಶವನ್ನ ಕೂಡ ಮಾಡ್ತಾರೆ. ಆದ್ರೆ ಈಗ ಸಚಿವ ಹಾಗೆ ಶಾಸಕರ ಜೊತೆಗೆ ಸಿಎಂ ಸಿದ್ದರಾಮಯ್ಯ ಮೀಟಿಂಗ್ ಅನ್ನ ನಡೆಸ್ತಾ ಇರುವಂತದ್ದು. ಶಾಸಕರ ಅಹವಾಲನ್ನ ಸಿದ್ದರಾಮಯ್ಯ ಇದೀಗ ಸ್ವೀಕರಿಸಿದ್ದಾರೆ. ಮೈಸೂರು ತುಮಕೂರು ಭಾಗದ ಶಾಸಕರ ಜೊತೆಗೆ ಸಭೆಯನ್ನ ನಡೆಸಿದ್ದು ಸಚಿವ ಎಚ್ ಸಿ ಮಹದೇವಪ್ಪ, ವೆಂಕಟೇಶ್, ಹರೀಶ್ ಗೌಡ, ದರ್ಶನ್ ಧ್ರುವ ನಾರಾಯಣ್, ತನ್ವೀರ್ ಸೇಠ್ ಜೊತೆಗೆ ಸಿದ್ದರಾಮಯ್ಯ ಸಭೆಯನ್ನ ನಡೆಸಿದ್ದಾರೆ. ಹಾಗೆ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕರು ಮತ್ತು ಶಾಸಕರುಗಳ ಜೊತೆಗೂ ಕೂಡ ಸಿಎಂ ಚರ್ಚೆಯನ್ನ ನಡೆಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ.
ಇದೇ ವಿಚಾರವಾಗಿ ಸಭೆ ಆದ ನಂತರ DCM DK Shivakumar ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ರು. ಯಾಕೆ ನಿಮಗೆ ಆಹ್ವಾನ ಕೊಡಲಿಲ್ಲ ಅಂತ ಹೇಳಿದಾಗ, ಅದು ಸಿಎಂ ಸಿದ್ದರಾಮಯ್ಯವರಿಗೆ ಸಂಪೂರ್ಣ ಅಧಿಕಾರ ಇರುತ್ತೆ, ಸೊ ಅವರು ಸಭೆ ಮಾಡ್ತಿದ್ದಾರೆ, ನನಗೇನು ಅಸಮಾಧಾನ ಇಲ್ಲ ಅಂತೇಳಿ. ಆದರೆ ಹೇಳೋ ದಾಟಿಯಲ್ಲಿ ಗೊತ್ತಾಗುತ್ತೆ ಎಲ್ಲೋ ಒಂದು ಕಡೆ ಅಸಮಾಧಾನ ಇತ್ತು ಅಂಥೇಳಿ. ಬಹುಶಃ ಕರಿಬಹುದಾಗಿತ್ತು, ಜೋಡೆತ್ತು ಅಂತ ಹೇಳಿದ ಮೇಲೆ ಇಬ್ಬರು ಕೂತ್ಕೊಂಡು ಸಭೆಯನ್ನು ಮಾಡಬಹುದಾಗಿತ್ತು. ಬಟ್ ಇದು ಕೂಡ ಒಂದು ಕೂಡ ಶಕ್ತಿ ಪ್ರದರ್ಶನ ಕೂಡ ಆಗುತ್ತೆ. ಯಾಕಂದರೆ ಸಿಎಂ ಸಿದ್ದರಾಮಯ್ಯವರ ಬಣ ಸುರ್ಜೇವಾಲಾ ಮೀಟಿಂಗ್ ಮಾಡುವಂಥ ಸಂದರ್ಭದಲ್ಲಿ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. KN Rajanna ಅವರು ಕೂಡ ಮೀಟಿಂಗಿಗೆ ಹೋಗಿಲ್ಲ. ಸೊ ಹಂಗಾಗಿ ಎಲ್ಲ ಒಂದು ಕಡೆ ರಾಜಕೀಯ ವಿಚಾರ ಅಂತೂ ಚರ್ಚೆ ಆಗಿದೆ. ಅನುದಾನದ ವಿಚಾರ ಆಗಿರ್ಬೋದು ಅಥವಾ ಮುಂದೆ ಈಗ ಡೆಲ್ಲಿಯಲ್ಲಿ ಕೂತ್ಕೊಂಡು 5 ವರ್ಷಗಳ ಕಾಲ ನಾನೇ CM ಆಗಿರ್ತೀನಿ ಅನ್ನುವಂಥ ಸ್ಟೇಟ್ಮೆಂಟ್ ವಿಚಾರವಾಗಿ ಅದೆಲ್ಲವೂ ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ ಚರ್ಚೆ ಆಗಿದೆ. 4 ದಿನಗಳ ಕಾಲ ಈ ಒಂದು ಸಭೆ ಇರುತ್ತೆ. ಸೊ ಪ್ರಮುಖವಾಗಿ ಇವತ್ತಿನ ಸಭೆ ಏನಿದೆಯಲ್ಲ ಮೈಸೂರು ಭಾಗದಲ್ಲಿ, ಅಂದರೆ ಆರಂಭದಲ್ಲಿ ನೋಡಿ ಅಲ್ಲೇ ಸಮಾವೇಶ ಮಾಡಲಾಗಿತ್ತು. ಶಕ್ತಿ ಪ್ರದರ್ಶನ ಸಮಾವೇಶ ಅಂದರೆ ಸಾಧನ ಸಮಾವೇಶ ಮೈಸೂರಿನಲ್ಲೇ ಮಾಡಿದರು. ಈಗ ಮತ್ತೆ ಮೊದಲ ಹಂತದ ಸಭೆ ಇವತ್ತು ಅಲ್ಲೇ ಆರಂಭ ಮಾಡಿದರು. ಮೈಸೂರು ಮತ್ತು ತುಮಕೂರು ಭಾಗದ ಶಾಸಕರು, ಸಚಿವರು ಕೂಡ ಇವತ್ತಿನ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಸಹಜವಾಗಿ ತಮ್ಮ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಅನುದಾನ ಸಿಗ್ತಾ ಇಲ್ಲ, ಆಮೇಲೆ ಸುರ್ಜೇವಾಲರ ಮುಂದೆ ಯಾವ ರೀತಿಯಾಗಿ ಬೇಡಿಕೆಯನ್ನು ಇಟ್ಟಿದ್ರಲ್ಲ ಅದೇ ಬೇಡಿಕೆಯನ್ನು ಸಿದ್ದರಾಮಯ್ಯ ಅವರ ಮುಂದೆ ಇಟ್ಟಿದ್ದಾರೆ ಅನ್ನೋದು, ಸರಿಯಾದ ರೀತಿಯಲ್ಲಿ ಅನುದಾನ ಸಿಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಈಗಾಗಲೇ CM ಸಿದ್ದರಾಮಯ್ಯವರು ಕೂಡ ಒಂದು ಸೂಚನೆಯನ್ನು ಕೊಟ್ಟಿದ್ರು. ನಿಮಗೆ ಅನುದಾನ ಬೇಕು ಅಂದರೆ 50 ಕೋಟಿ ಬಿಡುಗಡೆ ಏನಾಗಿದೆಯಲ್ಲ ಅದರ ಒಂದು ಅನುದಾನ ಬೇಕು ಅಂತ ಹೇಳಿದ್ರೆ ನೀವು ಲಿಸ್ಟ್ ಮಾಡ್ಕೊಂಡು ಬರಬೇಕು, ಎಲ್ಲೆಲ್ಲಿ ಬಳಸ್ತೀರಾ ಅಂತೇಳಿ. ಆ ಲಿಸ್ಟನ್ನು ಕೂಡ ಶೇರ್ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಸಿಗ್ತಾ ಇದೆ.